Hi friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಕರ್ಮ ಧರ್ಮಾಧಿಪತಿ ಯೋಗ ಇನ್ ಜಾತಕ. ಕರ್ಮ ಮತ್ತು ಧರ್ಮ. ಕರ್ಮವನ್ನು ಇಂಡಿಕೇಟ್ ಮಾಡುವಂತಹ ಮನೆ 10ನೇ ಮನೆ, ಧರ್ಮವನ್ನು ಇಂಡಿಕೇಟ್ ಮಾಡುವಂತಹ ಮನೆ 9ನೇ ಮನೆ. ಯಾವಾಗ ಜಾತಕದಲ್ಲಿ 10ನೇ ಮನೆ ಸ್ವಾಮಿ ಮತ್ತು 9ನೇ ಮನೆ ಸ್ವಾಮಿ ಕಂಜಂಕ್ಟ್ ಆಗ್ತಾರೆ, ಕೆಲವೊಂದು ಕಂಡೀಷನ್ಸ್ ಇದ್ದಾವೆ. ವಿಶೇಷವಾಗಿ 6, 8, 12ರಲ್ಲಿ ಆಗಲಿಲ್ಲ ಅಂದರೆ ಒಳ್ಳೆಯದು. 100% ಇಲ್ಲಿ ಇರೋದು ಕೆಟ್ಟದ್ದೇ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಟಾಪಿಕ್ಸ್ ಮೇಲೆ ಅದು ಅನ್ವಯಿಸ್ತವೆ. ಈ ಕಂಜಂಕ್ಷನ್ ಕೇಂದ್ರದಲ್ಲಾದರೆ ಅದ್ಭುತವಾಗಿರುತ್ತೆ. ಈ ಕಂಜಂಕ್ಷನಲ್ಲಿ ಕಂಬಷನ್ ಆಗಿಲ್ಲ ಅಂದರೆ ಅದ್ಭುತವಾಗಿರುತ್ತೆ. ಈ ಕಂಜುಗೇಷನಲ್ಲಿ ರಾಹು ಕೇತು ಮಿಕ್ಸಪ್ ಆಗಿಲ್ಲ ಅಂದರೆ ಬೆಸ್ಟ್ ಇರ್ತದೆ. ಶನಿ ಮಿಕ್ಸ್ ಆಗಿಲ್ಲ ಅಂದರೆ ಬೆಸ್ಟ್ ಇರ್ತದೆ. ಇವನ್ ಶನಿನೇ ಸ್ವತಃ ಒಂದು ಮನೆಯ ಸ್ವಾಮಿ, 9 ಅಥವಾ 10ನೇ ಮನೆಯ ಸ್ವಾಮಿ ಇದ್ದರೆ ಬೆಸ್ಟ್ ಇರ್ತದೆ. ಸೊ ಈ ಥರದ ಕೆಲವೊಂದು ಕಂಡೀಷನ್ಸ್ ಇದ್ದಾವೆ, ಇನ್ನೂ ಹಲವಾರು ಕಂಡೀಷನ್ಸ್ ಇದ್ದಾವೆ. ಮತ್ತು ಶುಭ ಗ್ರಹಗಳು ಇತ್ತು ಅಂದರೆ ಬೆಸ್ಟ್ ಇರ್ತದೆ. 9, 10ನೇ ಮನೆಯ ಸ್ವಾಮಿ ಶುಕ್ರ ಬುಧ, ಚಂದ್ರ ಬುಧ, ಚಂದ್ರ ಸೂರ್ಯ, ಸೂರ್ಯಗುರು, ಈ ಥರದ ಕಾಂಬಿನೇಷನ್ಸ್ ಶುಭ ಗ್ರಹಗಳಿತ್ತು ಅಂದರೆ ಬೆಸ್ಟ್ ಇರ್ತದೆ. ಸೊ ನಾನಾ ರೀತಿಯಾದ ಕಂಡೀಷನ್ಸ್ ಇದ್ದಾವೆ. ಎಲ್ಲವೂ ಕೆಲವು ಸರಿ ವಿಡಿಯೋ ಮಾಡುವಾಗ ಹೇಳಲಿಕ್ಕೆ ನಾನು ಕೆಲವೊಂದು ಮರಿಬೋದು. ಓಕೆ, ಸೊ ಈ ಕರ್ಮ ಧರ್ಮಾಧಿಪತಿ ಯೋಗ ಯಾವುದೇ ಮನೆಯಲ್ಲಿ ಆಗ್ಬೋದು. 1ನೇ ಮನೆ, 2ನೇ ಮನೆ ಅಂದರೆ 9, 10ನೇ ಮನೆ ಸ್ವಾಮಿ ಹೋಗಿ ಅಲ್ಲಿ ಕಂಜಂಕ್ಟಾಗಿ ಕೂತ್ಕೊಂಡ್ರೆ ಇದನ್ನು ಕರ್ಮ ಧರ್ಮಾಧಿಪತಿ ಯೋಗ ಅಂತಾರೆ. ಇದು ಒನ್ ಆಫ್ the amazing ಮತ್ತು ವಂಡರ್ಫುಲ್ ಯೋಗ ಮಿತ್ರ. ಜಾತಕದಲ್ಲಿ ತುಂಬ ಜನರು ಆಯಿತು ಇದು ನನ್ನ ಜಾತಕದಲ್ಲಿದೆ 100% ಇನ್ನೇ ನಾನು ಕೋಟ್ಯಾಧಿಪತಿ ಆಗೇ ಬಿಟ್ಟೆ ಅನ್ನೋದೊಂದು ಕನಸು ಕಾಣಲಿಕ್ಕೆ ಶುರು ಮಾಡ್ತಾರೆ. ಅದು ನಿಮ್ಮ ತಪ್ಪು ಕಲ್ಪನೆ. ಯಾರ ಜಾತಕದಲ್ಲಿ ಕರ್ಮ ಧರ್ಮಾಧಿಪತಿ ಯೋಗ ಇರುತ್ತದೆ ಅದು ಇಷ್ಟೇ ನಿಮಗೆ ಭರವಸೆ ಅಥವಾ ಆಶ್ವಾಸನೆ ಕೊಡ್ಬೋದು. ವ್ಯಕ್ತಿ ಕರಿಯರಲ್ಲಿ, ಪ್ರೊಫೆಷನಲ್ಲಿ, ಬಿಸ್ನೆಸ್ಸಲ್ಲಿ ಒಂದು ಎಥಿಕ್ಸ್ ಫಾಲೋ ಮಾಡ್ತಾನೆ ಅಂತ ಅರ್ಥ. ಎಥಿಕ್ಸ್ ಅಂದ್ರೇನು? ಪ್ರಾಮಾಣಿಕವಾಗಿರ್ತಾನೆ ಅಂತ ಅರ್ಥ. ಸೊ ಇದು ದುಡ್ಡು ಮಾಡ್ತಾನೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾನೆ ಅನ್ನೋದು ತಪ್ಪು ಕಲ್ಪನೆ. ಯಾವುದೇ ಪ್ರೊಫೆಷನಲ್ಲಿರಲಿ, ಎಂಪ್ಲಾಯ್ಮೆಂಟ್ ಆಗಿರಲಿ, ಸೆಲ್ಫ್ ಎಂಪ್ಲಾಯ್ಡ್ ಇರಲಿ, ಬಿಸ್ನೆಸ್ ಮಾಡ್ತಿರಲಿ, 100% ಈ ಕಾಂಬಿನೇಷನ್ ನಿಮ್ಮ ಜಾತಕದಲ್ಲಿತ್ತು ಅಂದರೆ ನಿಮ್ಮ ಇಂಟರ್ನಲ್ ಕ್ಯಾರೆಕ್ಟರೇ ಒಂದು ಪ್ರಾಮಾಣಿಕತೆಯಿಂದ ಕೂಡಿರುತ್ತೆ. ಸೊ ಏನೇ ಇರ್ಬೋದು, ಓಕೆ, ಯಾವುದೇ ವೃತ್ತಿಯಲ್ಲಿರೋರು ಇರ್ಬೋದು, ಟೀಚರು, ಲಾಯರು, ಪ್ರೊಫೆಸರು, ಡಾಕ್ಟ್ರು, ಆಸ್ಟ್ರಾಲಜರು, ಮೆಕ್ಯಾನಿಕ್ಕು, ಕಾರ್ಪೆಂಟ್ರು ಏನಿದ್ರೂ ಕೂಡ ವ್ಯಕ್ತಿ ಪ್ರಾಮಾಣಿಕತೆಯಿಂದ ಬದುಕ್ತಾನೆ, ಪ್ರಾಮಾಣಿಕತೆಯಿಂದ ಜಾಬು ಕರಿಯರ್ ನಿರ್ವಹಿಸ್ತಾನೆ ಅನ್ನೋದು ಇದು ಒಂದು ಇಂಡಿಕೇಷನ್ ಇದ್ದರೆ. ಸೊ ಇಲ್ಲಿ ಧರ್ಮ ಕರ್ಮ ಯಾವ ರೀತಿ ಒಂದು ನಿರ್ಮಾಣ ಆಗುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಫಾರ್ ಎಕ್ಸಾಂಪಲ್, ಲಾಯರ್ ಇದ್ದಾನೆ. ಲಾಯರ್ ಹತ್ರ ಯಾವುದೇ ಒಬ್ಬ ವ್ಯಕ್ತಿ ಮರ್ಡರ್ ಮಾಡಿ ಬಂದ್ಬಿಟ್ಟು, ಸರ್ ನಾನು ಮರ್ಡರ್ ಮಾಡಿದ್ದೀನಿ, ನನಗೆ ಈ ಕೇಸಿಂದ ಬಚಾವ್ ಮಾಡಿ ಅಂದರೆ, ಬಚಾವ್ ಮಾಡೋದು ಒಂದು ಕರ್ಮ ಮತ್ತು ಧರ್ಮ. ಫೀಸ್ ತೊಗೊಂಡು ಇಂತಿಷ್ಟು ಫೀಸಪ್ಪ, ನೀನು ಫೀಸ್ ಕಟ್ಟು, ನಾನು ಈ ಕೇಸ್ ಹೋರಾಟ ಮಾಡ್ತೀನಿ, ನಿನಗೆ ನೀನು ತಪ್ಪು ಮಾಡಿದ್ಯಾ, ನೀನು ನನ್ನ ಹತ್ರ ಒಪ್ಕೊಂಡಿದ್ಯಾ, ಓಕೆ, ಬಟ್ ನಿನಗೆ ಇದರಿಂದ ಹೊರಗೆ ತರ್ತೀನಿ, ನಿನಗೆ ಶಿಕ್ಷೆ ಆಗದೇ ಇರೋಂಗೆ ನೋಡ್ಕೋತೀನಿ ಅನ್ನೋದು ಇದು ಕರ್ಮ ಧರ್ಮನೇ. ಯಾಕಂದರೆ ಅವನು ವೃತ್ತಿಯಿಂದನೇ ಲಾಯರ್ ಇದ್ದಾನೆ, ಅವನ ಕರ್ಮ ಮತ್ತು ಧರ್ಮನೇ ಅವನ ಹತ್ರ ಬಂದಿರುವಂಥವ್ರನ್ನ ಇದು ಮಾಡೋದು. ಬಟ್ ಕೆಲವೊಂದು ಅಕರ್ಮ ಅಧರ್ಮನೂ ಕೂಡ ಆಗುತ್ತೆ. ಹೆಂಗೆ? ಎದುರಾಳಿಯಿಂದ ದುಡ್ಡು ತಗೋತಾರೆ ಕೆಲವು ಲಾಯರ್, ಅಪೋಸಿಟ್ ಪಾರ್ಟಿಯಿಂದನೂ ಕೂಡ ದುಡ್ಡು ತೆಗೆದುಕೊಂಡು ಡೇಟ್ಸ್ಗಳನ್ನು ಮುಂದೆ ಹಾಕ್ತಾ ಬರ್ತಾರೆ. ಸೊ ಇದು ಪ್ರತ್ಯಕ್ಷವಾಗಿ ನಿಮ್ಗೆ ಗೊತ್ತಿಲ್ಲ ಅಂದರೂ ಕೂಡ ಇದು ನಿಜ ಇದು. ಓಕೆ, ಇದು ಏನು ಮಾಡುತ್ತೆ, ಇದು ಅಕರ್ಮ ಅಧರ್ಮದಲ್ಲಿ ಬರ್ತದೆ. ಅದು ಫಸ್ಟ್ ಹೇಳಿದ ಎಕ್ಸಾಂಪಲ್ ಬರೋದಿಲ್ಲ, ಸೆಕೆಂಡ್ ಹೇಳಿದ ಎಕ್ಸಾಂಪಲ್ ಬರುತ್ತೆ. ಈ ಯಾರ ಜಾತಕದಲ್ಲಿ ಕರ್ಮ ಧರ್ಮಾಧಿಪತಿ ಯೋಗ ಇರ್ತದೆ ಲಾಯರ್ ಜಾತಕದಲ್ಲಿ, ಅವನು ಎರಡನೇ ದಾರಿ ಎಂದೂ ತುಳಿಯೋದಿಲ್ಲ ಮಿತ್ರ, ಯಾವಾಗಲೂ ಒಂದನೇ ದಾರಿನೇ ತುಳಿತಾನೆ. ಯಾಕಂದರೆ ಅವನ ಕ್ಯಾರೆಕ್ಟರ್ಸ್ ಆ ರೀತಿ ಬಂದ್ಬಿಡುತ್ತೆ ಗ್ರಹಗಳಿಂದ. ಕಾರ್ಪೆಂಟರ್, ರೀಸೆಂಟ್ಲಿ ನಮ್ಮ ಫ್ರೆಂಡ್ ಒಂದು ಶಾಪಿಗೆ ಹೋಗಿದ್ದೆ ಮಿತ್ರ. ಅವನು ರೀಸೆಂಟ್ಲಿ ಫರ್ನಿಚರ್ಸ್ ಎಲ್ಲ ಮಾಡಿಸಿದ್ದ ಪಾಪ, ಕಬರ್ಡ್ಸು ಒಂದು ಥರ ಏನೋ ಇಡೋಕ್ಕೆಲ್ಲ ಮಾಡಿಸಿದ್ದ. ಬಾರ್ಡ್ರ್ ನೋಡಿದರೆ ಇಷ್ಟಿಷ್ಟು ದಪ್ಪ, ಡಬಲ್ ಡಬಲ್ ಹಾಕಿಬಿಟ್ಟಿದ್ದಾನೆ. ಯಾಕೋ ಇದೇನು ಡಬಲ್ ಡಬಲ್ ಹಾಕಿದ್ಯಾ ಅಂತ ನಾನು ಕೇಳಿದರೆ, ಅವನಿಗೂ ಅಷ್ಟು ನಾಲೆಜ್ ಇಲ್ಲ, ಯಾರೋ ಹಾಗೆ ಕೊಟ್ಟಿದ್ದಾನೆ ಕಾಂಟ್ರಾಕ್ಟು. ಬಟ್ ಇಲ್ಲಿ ಏನಾಗಿದೆ, ಮಟೀರಿಯಲ್ ಮೇಲೆ ಇಂತಿಷ್ಟು ಪರ್ಸಂಟೇಜ್ ಅಂತ ಲೆಕ್ಕ ಇರ್ತದೆ. 50,000ದ ಮಟೀರಿಯಲ್ ನಾವು ತಂದರೆ ಆ ಇಷ್ಟು ಮಟೀರಿಯಲ್ ಮೇಲೆ ಇಷ್ಟು ಪರ್ಸಂಟೇಜ್ ಕಾರ್ಪೆಂಟ್ರಿಗೆ ಹೋಗುತ್ತೆ. ಅನಾವಶ್ಯಕವಾಗಿ ಡಬಲ್ ಡಬಲ್ ಹಾಕಿಬಿಟ್ಟಿದೆ. 25,000ದಲ್ಲಿ ಆಗುವಂತಹ ಏನು ರಾ ಮಟೀರಿಯಲ್ಸು 50,000 ತಂದಿದ್ದಾನೆ ಬಿಲ್ ಮಾಡಿ. ಕಾರಣ ಏನು? ಹೆಚ್ಚಿಗೆ ಕಮಿಷನ್. ಇಲ್ಲಿ ಕಮಿಷನ್ ತೊಗೊಳ್ಳೋದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಕಮಿಷನ್ ಎಲ್ಲಾನು ಎಲ್ಲ ಪ್ರೊಫೆಷನಲ್ ಇದೆ, ನಾನು ಹೇಳ್ತಾ ಹೋಗ್ತೀನಿ ಎಕ್ಸಾಂಪಲ್ಸ್ ನಿಮಗೆ. ಇಲ್ಲಿ ಪ್ರಾಮಾಣಿಕತೆ 25,000 ಇದಕ್ಕೆ ಅವಶ್ಯಕತೆ ಇದೆ. ನಿನಗೆ 25,000 ಮಟೀರಿಯಲ್ ಮೇಲೆ ಎಷ್ಟು ಕಮಿಷನ್ ಸಿಗಬೇಕು ಅಷ್ಟು ಸಿಕ್ಕೇ ಸಿಗುತ್ತೆ, ಅದು ಪ್ರಾಮಾಣಿಕತೆ. ಬಟ್ ಅದ್ರ ಬದಲಿಗೆ ನೀನು ಅವಶ್ಯಕತೆಗಿಲ್ಲದೇನೆ ಬೆಡ್ರೂಮಲ್ಲಿ ಒಂದು ಫರ್ನಿಚರು ಮಾಡ್ತಾಯಿದ್ದೀಯ, ಅಲ್ಲಿ ನಿನಗೆ ವಾಟರ್ ಪ್ರೂಫ್ ಪ್ಲೈವುಡ್ಡಿನ ಅವಶ್ಯಕತೆ ಇಲ್ಲ. ಬಾತ್ರೂಮಲ್ಲಿ ನೀನು ಮಾಡ್ತಾಯಿದ್ದೀಯ ಅಂದರೆ ಅಲ್ಲಿ ವಾಟರ್ ಪ್ರೂಫ್ ಪ್ಲೈವುಡ್ಡಿನ ಅವಶ್ಯಕತೆ ಇದೆ.
ಬೆಡ್ರೂಮಲ್ಲಿ ಎಲ್ಲಿ ನೀರೇ ತಾಗೋದಿಲ್ಲ ಅಂಥಲ್ಲಿ ನೀನು ಫರ್ನಿಚರ್ ಮಾಡ್ತಾಯಿದ್ದೀಯ ಅಂದರೆ ನಾರ್ಮಲ್ ಪ್ಲೇವುಡ್ ಯೂಸ್ ಮಾಡ್ತಾರೆ. ಅದು ನಿಮಗೆ ಪ್ರಾಮಾಣಿಕವಾದ ಕಾರ್ಪೆಂಟರ್ ತಿಳಿಸಿ ಹೇಳ್ತಾನೆ, ನೋಡಿ ಸರ್ ನೀವು ಬೆಡ್ರೂಮಲ್ಲಿ ಮಾಡ್ತಾಯಿದ್ದೀರಾ, ಇದಕ್ಕೆ ವಾಟರ್ ಪ್ರೂಫಿನ ಅವಶ್ಯಕತೆ ಇಲ್ಲ, ಇಷ್ಟಿಷ್ಟಿಷ್ಟು ಮಟೀರಿಯಲ್ಸ್ ಬೇಕಾಗುತ್ತೆ, ಇವು ತಂದು ಕೊಡಿ ನಾನು ಮಾಡ್ತೇನೆ. ಓಕೆ, ಇದು ಪ್ರಾಮಾಣಿಕತೆ, ಇಂತಿಷ್ಟು ಅದ್ರ ಮೇಲೆ ಕಮಿಷನ್ ಹಿಂಗೆ ಸಿಕ್ಕಿದೆ ತೊಗೊಂಡೋಗಿ ಮನೆಗೆ, ಬೇಡ ಅನ್ನಲ್ಲ. ಬಟ್ ಪಾಪ ಬೇಕಿಲ್ಲದ್ದು ನಾರ್ಮಲ್ ಪ್ಲೇವುಡ್ ನಡೀತಿತ್ತು, ಅನಾವಶ್ಯಕವಾಗಿ ವಾಟರ್ ಪ್ರೂಫ್ ಪ್ಲೇವುಡ್ ಹಾಕ್ಸಿದ್ದಲ್ಲದೆ ಅನಾವಶ್ಯಕವಾಗಿ double double Fevicol double double ತರಿಸೋದು, ಡಬಲ್ ಡಬಲ್ ಪ್ಲೇವುಡ್ ತರಿಸೋದು, ಡಬಲ್ ಡಬಲ್ ಡೆಕೋಲಿಯಂ ಮಾಡಿಸೋದು, ಅದು ಡಬಲ್ ಡಬಲ್ ಹಚ್ಚೋದು, ಬಡಿಯೋದು, ಅಸಹ್ಯ ಮಾಡಿ ಇಟ್ಟು ಹೋಗ್ಬಿಡೋದು. ಇದು ಏನಿದೆ ಅಕರ್ಮ ಅಧರ್ಮವಾಗಿ ನಡೆಯುವಂಥ ದಾರಿ. ಸೊ ಇದು ಖಂಡಿತವಾಗೂ ಇದರದ್ದು ಪ್ರಾಯಶ್ಚಿತ್ಯ ಶಿಕ್ಷೆ ಇದ್ದೇ ಇರುತ್ತೆ. ಅದು ಯಾವಾಗ ಬರುತ್ತೆ ಅದು ಗ್ರಹಗತಿಗಳ ಅನುಸಾರ ನಿರ್ಧಾರ ಆಗುತ್ತೆ. ಯಾವ ಕಾರ್ಪೆಂಟರ್ ಜಾತಕದಲ್ಲಿ ಕರ್ಮ ಧರ್ಮಾಧಿಪತಿ ಯೋಗ ಇರ್ತದೆ ಅಂಥ ಕಾರ್ಪೆಂಟರ್ ಪ್ರಾಮಾಣಿಕವಾಗಿರ್ತಾನೆ. ನೆಕ್ಸ್ಟ್ ಉದಾಹರಣೆ, ಮನೆ ಕಟ್ಟೋ ಇಂಜಿನಿಯರ್, ಸಿಮೆಂಟಲ್ಲಿ ಕಮಿಷನ್ನು, ಉಸುಕಲ್ಲಿ ಕಮಿಷನ್ನು, ಸ್ಟೀಲಲ್ಲಿ ಕಮಿಷನ್ನು, ಇಟ್ಟಂಗಿಯಲ್ಲಿ ಕಮಿಷನ್ ಇರ್ತದೆ. ಸೊ ಹಾಗಂತ ನೀನು ಮನ್ಸಿಗೆ ಬಂದದ್ದು ಮಟೀರಿಯಲ್ ತರಿಸೋದು, ಮನ್ಸಿಗೆ ಬಂದಂಗೆ ಅಸಹ್ಯವಾಗಿ ಡಬಲ್ ಡಬಲ್ ಮಟೀರಿಯಲ್ಸ್ ತರಿಸಿ ವೇಸ್ಟ್ ಮಾಡಿ ಇದನ್ನು ಮಾಡೋದು ಧರ್ಮ ಅಲ್ಲ ಇದು. ಓಕೆ, ನಿನಗೆ ಕಮಿಷನ್ ಸಿಗ್ತಾ ಇದೆಯಾ, ಎಷ್ಟು ಬೇಕು ಅಷ್ಟು ಕಮಿಷನ್ ಮಟೀರಿಯಲ್ ತರಿಸು, ಅದ್ರ ಮೇಲೆ ತಗೋ, ಓಕೆ ನಡಿ ಕೆಲಸ. ಡಾಕ್ಟರ್ ಲ್ಯಾಬಿಂದ ಕಮಿಷನ್ ಇರ್ತದೆ, ಬೇರೆ ಆಸ್ಪತ್ರೆಗೆ ರೆಫರ್ ಮಾಡಿದರೆ ಕಮಿಷನ್ ಇರ್ತದೆ, ಮೆಡಿಸಿನಲ್ ಕಮಿಷನ್ ಇರ್ತದೆ. ತಗೋ, ಬೇಡನಲ್ಲ, ಎಲ್ಲರೂ ತೊಗೊತಾರೆ, ನೀನು ತೊಗೋತಾ ಇದೀಯ, ತಪ್ಪಿಲ್ಲ. ಆದರೆ ಹೇಗೆ ತೊಗೊತಾ ಇದೀಯ? ಪೇಷಂಟ್ ಬರ್ತಾಯಿದೆ, ಸುಮ್ಮನೆ ಪೇಷಂಟ್ ಜೊತೆ ಮಾತೇ ಆಡೋದಿಲ್ಲ, ಏನಾಗಿದೆ ಅಂತ ಕೇಳೋದಿಲ್ಲ. CBC, Widal, MP, HIV, HBsCG, dengue, chikungunya, ಸುಮ್ಮನೆ tick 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 list ಹಾಕೋದು, ಕಳಿಸೋದು. 3,000 2,000 ರೂಪಾಯಿ ಟೆಸ್ಟ್ಗಳವು, ಅದರಲ್ಲಿ ನಮಗೆ 50%, 40%, 30%, 20% ಏರಿಯಾ ವೈಸು ಬೇರೆ ಬೇರೆ ಪರ್ಸೆಂಟೇಜ್ ಇರ್ತದೆ. ನೀವು 3,000ರಲ್ಲಿ ಕೆಲವು ಸಾರಿ 1,000 ಸಿಗುತ್ತೆ. ಆ 1,000 ಹೆಚ್ಚು ಕಮಿಷನ್ ರೇಟ್ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕಾಗಿ ನೀನು ಟೆಸ್ಟ್ ಬರೀತಾ ಇದೀಯಾ, ಅಥವಾ ಪೇಷಂಟಿಗೆ ನಿಜವಾಗ್ಲೂ ಅದು ಅವಶ್ಯಕತೆ ಇದೆಯಾ? ನೀನು ಅವನ ಜೊತೆ ಚರ್ಚೆ ಮಾಡುವ, ಓಕೆ ಈ ಟೆಸ್ಟು ಇದು ಅವಶ್ಯಕತೆ ನನಗೆ ಅನ್ನಿಸ್ತಾ ಇದೆ, ಅದನ್ನು ಮಾತ್ರ ಹಾಕಿದ್ದೀನಾ, ಅಥವಾ ಅವನ ಜೊತೆ ಮಾತೇ ಆಡಿಲ್ಲ ಇನ್ನು, ಆ ಟೆಸ್ಟು ಟಕ್ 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 ಅಂತ ಬರೆದು ಕಳಿಸೋದು. ಇನ್ನೊಂದು ಪೇಷಂಟು ಪಾಪ ಒಂದು 4 ದಿನದ ಹಿಂದೆಯೇ ಬೇರೆ ಡಾಕ್ಟ್ರ್ ಹತ್ರ ಹೋಗಿದ್ದಾನೆ. ಆ ಡಾಕ್ಟ್ರು MRI test ಮಾಡಿಸಿದ್ದಾನೆ, MRI brain MRI ಮಾಡಿಸಿದ್ದಾನೆ.
ಒಂದು 15 ದಿನದ ಹಿಂದಿನ ಸ್ಕ್ಯಾನಿಂಗ್ ರಿಪೋರ್ಟ್ ಅದು. 15 ದಿನದ ನಂತರ ಅವನ ಹತ್ರ ವಾಸಿಯಾಗಿಲ್ಲ ಅಂತ ನಿನ್ನ ಹತ್ರ ಬಂದಿದ್ದಾನೆ. ಏ, ಈ ರಿಪೋರ್ಟ್ ಸರಿ ಇಲ್ಲ, ಚೆನ್ನಾಗಿಲ್ಲ, ಬೇರೆ ಮಾಡ್ಕೊಂಬ. 15 ದಿನ ಹಿಂದಿಂದು, ವರ್ಷ 2 ವರ್ಷ ಆದರೆ ಓಕೆ. 15 ದಿನ ಹಿಂದಿನ MRI, CT scan, X-ray ರಿಪೋರ್ಟ್ಸ್ಗಳನ್ನು reject ಮಾಡಿಬಿಟ್ಟು ಇನ್ನೊಮ್ಮೆ ಕಳಿಸ್ತಾರೆ. ಯಾಕಂದರೆ ಹಳೆ ರಿಪೋರ್ಟಿನ ಕಮಿಷನ್ ಬೇರೆ ಡಾಕ್ಟ್ರಿಗೆ ಹೋಗಿದೆ, ಈ ಹೊಸ ರಿಪೋರ್ಟಿನ ಕಮಿಷನ್ ನನಗೆ ಬಂದಿಲ್ಲ, ಅದು ನನಗೆ ಸೆಟ್ಟು, ಅದಕ್ಕೆ ನಾನು ಬೇರೆ ಬರಿತೀನಿ, ಇನ್ನೊಂದು ಬರಿತೀನಿ, ನೀನು ಮಾಡ್ಸ್ಕೊಂಬ, ನಾನು ನೋಡಲ್ಲ ಅದನ್ನು, ತಪ್ಪಿರ್ಬೋದು, ಪ್ರಾಮಾಣಿಕವಾಗಿ ಇಲ್ಲದೇ ಇರ್ಬೋದು, ಇನ್ನೊಮ್ಮೆ ಮಾಡಿಸ್ಕೊಂಬ, ಇನ್ನೊಮ್ಮೆ ಬರೆಯೋದು, ಪಾಪ ಅದು ಮಾಡ್ಸ್ಕೊಂಬರುತ್ತೆ ಹೋಗಿ. 3-4 ದಿನದಿಂದ ಬೇರೆ ಡಾಕ್ಟ್ರ್ ಹತ್ರ ಹೋಗಿದ್ದಾನೆ, ಸೆಪ್ಪೋಡಾಕ್ಸಿಮ್ ಬರೆದಿದ್ದಾನೆ ಡಾಕ್ಟರ್, ಸೆಪ್ಪೋಡಾಕ್ಸಿಮು, ಡೋಲೋ 650, ಒಂದು ಕೆಮ್ಮಿನ ಬಾಟಲ್ ಬರೆದಿದ್ದಾನೆ. ಕರೆಕ್ಟಾಗಿದೆ ಮೆಡಿಸಿನ್ ಅದು, ಹೇಳ್ಬೋದಾಗಿತ್ತು, ನೋಡಪ್ಪ ಒಂದೇ ದಿನ ಮೆಡಿಸಿನ್ ತೊಗೊಂಡಿದ್ಯಾ, ಒಂದೇ ದಿನ ಯಾರಿಗೂ ಜ್ವರ ಕಡಿಮೆ ಆಗಲ್ಲ, ಇನ್ನೊಂದು 2-3 ದಿನ ಆ ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್ನು ಕರೆಕ್ಟಾಗಿದೆ, ಓಕೆ. ಅಕಸ್ಮಾತ್ ಸಾದಾ ಕಂಪ್ನಿದು ಕೊಟ್ಟಿದ್ರೆ ಹೇಳಿ, ಇದು ಕಂಪ್ನಿ ಸಾದಾ ಇದೆ, ಆರ್ಡಿನರಿ ಇದೆ, ಇದು ಒಂದು ಚೇಂಜ್ ಮಾಡ್ತೀನಿ, ಮಿಕ್ಕಿದ್ದು ಎಲ್ಲ ಸೇಮ್ ಇರಲಿ, ಓಕೆ, ಅದು ಇರಲಿ. ಬಟ್ ಸೆಪ್ಪೋಡಾಕ್ಸಿಮ್, ಡೋಲೋ 650, ಟಸ್ಕ್ಯೂ ಡಿ ಸಿರಪ್ ಬರೆದಿದ್ದಾನೆ ಅಂತ ತಿಳ್ಕೊಳ್ಳಿ, ಕಂಪ್ಲೀಟ್ ರಿಜೆಕ್ಟ್ ಮಾಡೋದು, ಬೇಡವೇ ಬೇಡ, ಇದು ಚೆನ್ನಾಗಿಲ್ಲ ಅಂತೇಳಿ. ಇವನು ಕೊಡೋದು ಅದೇ ಸೆಪ್ಪೋಡಾಕ್ಸಿಮೇ ಕೊಡೋದು, ಕ್ರೋಸಿನ್ 650 ಕೊಡೋದು, ಮತ್ತು bottle content ingredient same, company ಬೇರೆ, ಇದ್ಯಾವ ಲೆಕ್ಕ? ಅವನು ಪಾಪ ಇನ್ನೂ ಒಂದೇ ದಿನ ತೊಗೊಂಡಿದ್ದಾನೆ, ಅದಕ್ಕೇನು ಗೊತ್ತು ಪೇಷಂಟಿಗೆ ಒಂದೇ ದಿನದಲ್ಲಿ ಯಾರ್ದು ಜ್ವರ ಕಡಿಮೆ ಆಗಲ್ಲ, ಕೆಮ್ಮು ಕಡಿಮೆ ಆಗಲ್ಲ, 3-4 ದಿನ ತೊಗೋಬೇಕು. ಒಂದಿನ ಅದು ಬೆಪ್ಪು ತಕಡಿ, ಒಂದಿನ ತೊಗೊಂಡಿರ್ತದೆ, ಊರೆಲ್ಲ ಡಾಕ್ಟರ್ ಸುತ್ತಾಡಿ ಬಂದಿರ್ತಾನೆ ಜ್ವರ ಕಮ್ಮಿ ಆಗ್ತಾಯಿಲ್ಲ ಅಂತ, ಎರಡೇ ದಿನದಲ್ಲೇ. 3 ದಿನ ತೊಗೋಬೇಕು, 5 ದಿನ ತೊಗೋಬೇಕು ಗುರು ಅಂತ ನಾನು ಹೇಳ್ತೇನೆ. ಇವ್ರೇನು ಮಾಡ್ತಾರೆ, ಸೇಮ್ ಕಂಟೆಂಟೇ ಕಂಪನಿ ಚೇಂಜ್ ಮಾಡಿಬಿಟ್ಟು ನಮ್ಮ ಹತ್ರದ್ದು ಕೊಡೋದು. ಇದು ಅಕರ್ಮ ಅಧರ್ಮದಲ್ಲಿ ಬರ್ತದೆ ಅಂತ. ರೆಫರಲ್ಸ್, ಸುಮ್ಮನೆ ರೆಫರ್ ಮಾಡೋದು ಬೇರೆ ಬೇರೆ ಆಸ್ಪತ್ರೆಗಳಿಗೆ. ಅವನಿಗೆ ಆ್ಯಕ್ಚುಲಿ ಜಯದೇವ ಇಂಥ ಕಡಿಮೆ ದುಡ್ಡು ಖರ್ಚು ಮಾಡುವಂಥದ್ದು ಆಪ್ಷನ್ಸ್ ಇರ್ತವೆ, ಬಟ್ ದೊಡ್ಡ ದೊಡ್ಡ ಕಾರ್ಡಿಯಾಲಜಿಸ್ಟ್ ಹತ್ರ ಕಳಿಸ್ಬಿಡ್ತಾರೆ, ಯಾಕಂದರೆ ಕಮಿಷನ್ಸ್. ನೆನ್ಪಿಟ್ಕೊಳ್ಳಿ, ನಾನಿಲ್ಲಿ ಕಮಿಷನ್ ತೆಗೆದುಕೊಳ್ಳೋದೇ ತಪ್ಪು ಅಂತ ಹೇಳ್ತಾ ಇಲ್ಲ. ಕಮಿಷನ್ ಇಲ್ಲದೆ ಇರೋವಂಥದ್ದು ಬಿಸ್ನೆಸ್ಸೇ ಇಲ್ಲ. ಗ್ಯಾರೇಜ್ ಮೆಕ್ಯಾನಿಕ್ಕು ಕಮಿಷನ್ ಹುಡ್ಕೊತಾನೆ. ನಿಮ್ಗೆ ನಿಮ್ಮ ಬೈಕಿಗೆ ಕಾರಿಗೆ ಹಾಕುವಂಥ ಮಟೀರಿಯಲ್ಸಲ್ಲಿ ಇವನ್ ಒಬ್ಬ ಗ್ಯಾರೇಜ್ ಮೆಕ್ಯಾನಿಕ್ ಹಿಡ್ಕೊಂಡು ಕೂಡ ಕಮಿಷನ್ ಹೊಡ್ಕೊತಾರೆ. ಬಟ್ ನಾನು ಅದನ್ನು ಹೇಳ್ತಾ ಇಲ್ಲ. ಕಮಿಷನ್ ಅವಶ್ಯಕತೆ ಇದೆಯಾ ನೀನು ತೆಗೆದುಕೊಳ್ಳಿರುವಂಥ ವಸ್ತು ಅಥವಾ ಸರ್ವಿಸ್ಸು, ಅದಿದ್ದರೆ ಮಾತ್ರ ಆರ್ಡ್ರ್ ಅಥವಾ ಬುಕ್ ಮಾಡಿ ಅಂತ ನಾನು ಹೇಳ್ತೇನೆ ಅಷ್ಟೇ. ಇಲ್ಲದಿದ್ದರೆ ಮಾಡೋಕ್ಕೆ ಹೋಗಬೇಡಿ. ಸ್ಕೂಲ್ಸು, ಕಾಲೇಜಸ್ ಸುಮ್ಮನೆ ಅನಾವಶ್ಯಕವಾಗಿ ತಮ್ಮ ಹತ್ರದ್ದೇ ಬುಕ್ಸು, ತಮ್ಮ ಹತ್ರದ್ದೇ ಸ್ಕೂಲ್ ಬ್ಯಾಗ್ಸು.
ಫಸ್ಟ್ ಸೆಮಿಸ್ಟ್ರಿಗೆ ಬೇರೆ ಬುಕ್ಸ್ ಅಂತೆ, ಸೆಕೆಂಡ್ ಸೆಮಿಸ್ಟ್ರಿಗೆ ಬೇರೆ ಬುಕ್ಸ್ ಅಂತೆ, ಥರ್ಡ್ ಸೆಮಿಸ್ಟ್ರಿಗೆ ಬೇರೆ. ಆಮೇಲೆ ಸೆಮಿಸ್ಟರ್ ವೈಸು ಇಂಜಿನಿಯರಿಂಗಲ್ಲಿ ಕಲ್ಪನೆ ಇತ್ತು ನಮ್ಮದು. ಥರ್ಡ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಸೆಮಿಸ್ಟ್ರ್ ಅಂತದೇನೋ. ನಾನು ಮೊನ್ನೆ ನೋಡಿದೆ ನಮ್ಮ ಮಗಳಿಗೆ ಫಸ್ಟ್ ಸೆಮಿಸ್ಟರ್ದು ಬುಕ್ಸು ಕಂಪ್ಲೀಟ್ ಆಯ್ತಂತೆ, first semester, second semester start ಆಯ್ತಂತೆ, ಬುಕ್ಸ್ ಬೇರೆ ಅಂತೆ. First semester note books open ಮಾಡಿದರೆ ಅದರಲ್ಲಿ ಹಾರ್ಡ್ಲಿ 20 to 30% pages ಅಷ್ಟೇ ತುಂಬಿದ್ದಾವೆ, 70% ಪೇಜಸ್ ಖಾಲಿ ಇದ್ದಾವೆ. ಅಷ್ಟರಲ್ಲಿ ಅದು ಮುಗೀತಂತೆ, ತಿಪ್ಪೆಗಂತೆ. ಇನ್ನು second semester text book note books ಅಂತೆ. ಕಾರಣ ಏನು? ಹೆಚ್ಚಿಗೆ ನೋಟ್ಬುಕ್ಸು ಸೇಲ್ ಮಾಡೋಕ್ಕೆ. So these all comes under ಅಧರ್ಮ ಆ್ಯಂಡ್ ಅಕರ್ಮದಲ್ಲಿ. ಯಾಕೆ ಜನರಿಗೆ ಅನಾವಶ್ಯಕವಾಗಿ ರೋಗಗಳು, ಯಾಕೆ ಜನರಿಗೆ ಅನಾವಶ್ಯಕವಾಗಿ ಇಲ್ಲ ಸಲ್ಲದ ಕಷ್ಟ ಕಾರ್ಪಣ್ಯಗಳು ಬರ್ತವೆ ಅಂದರೆ ಇದೇ ಕಾರಣಕ್ಕೆ. ಎಷ್ಟೊಂದು ಡಾಕ್ಟರ್ಗಳ ಮಕ್ಕಳು ಪ್ರತಿನಿತ್ಯ ರೋಗ, ಒಂದಿಲ್ಲ ಒಂದು ರೋಗ, ಡಾಕ್ಟರ್ಗಳ ಮಕ್ಕಳಿಗೆ ಒಂದಿಲ್ಲ ಒಂದು ಸಮಸ್ಯೆಗಳು, ಇಂಜಿನಿಯರ್ಗಳ ಮಕ್ಕಳಿಗೆ ಒಂದಿಲ್ಲ ಒಂದು ಸಮಸ್ಯೆಗಳು. ಯಾಕೆ? ಕಾರಣ ಏನು? Because of ನಮ್ಮ ಏನ್ಸಿಸ್ಟರ್ಸ್, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾತ ಮಾಡುವಂತಹ ಕರ್ಮ ಧರ್ಮಗಳು ನಮಗೆ ಟ್ರಾನ್ಸ್ಫರ್ ಆಗ್ತವೆ, ನಮ್ಮಿಂದ ನಮ್ಮ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗ್ತದೆ. So this is the power of ಕರ್ಮ ಧರ್ಮಾಧಿಪತಿ ಯೋಗ ಮಿತ್ರ. ಯಾವ ವ್ಯಕ್ತಿಯ ಜಾತಕದಲ್ಲಿ ಕರ್ಮ ಧರ್ಮಾಧಿಪತಿ ಯೋಗ ಇರ್ತದೆ, ಆ ವ್ಯಕ್ತಿ ದುಡ್ಡು ಎಷ್ಟೇ ಬರಲಿ ಬಿಡಲಿ ಒಂದು ಪ್ರಾಮಾಣಿಕವಾದ ಹಾದಿಯಲ್ಲಿ ನಡೀತಾ ಇರ್ತಾನೆ. ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್. ವ್ಯಕ್ತಿ ತನ್ನ ಬಿಸ್ನೆಸ್ ಎಥಿಕ್ಸು, ಪ್ರೊಫೆಷ್ನಲ್ ಎಥಿಕ್ಸು ಯಾವಾಗ ಬಿಟ್ಕೊಡೋದಿಲ್ಲ. ಎಂಥದೇ ಸಣ್ಣ ಸಮಯ ಸಂದರ್ಭ ಬರಲಿ, ಎಷ್ಟೇ ಫೈನಾನ್ಷಿಯಲ್ ಕ್ರೈಸಿಸ್ ಇರಲಿ ಇಲ್ಲಿ ಆತ ಅವನನ್ನು ಧರ್ಮ ಕರ್ಮಗಳು ಎತ್ತಿ ಹಿಡಿದೇ ಹಿಡಿತವೆ. ಇಂದಿಲ್ಲ ನಾಳೆ, ಇಂದಿಲ್ಲ ನಾಳೆ, ಇದು 100% ಗ್ಯಾರಂಟಿ. ನೋಟ್ ಡೌನ್ ಮಾಡ್ಕೊಳ್ಳಿ ಮಿತ್ರ. ಇವಾಗ ನಿಮಗೆ ಕಷ್ಟ ಇರ್ಬೋದು ಡ್ಯೂ ಟು ಪ್ರೀವಿಯಸ್ ಜನ್ಮದ ಕೆಲವೊಂದು ಕರ್ಮಗಳು ತೊಳೆಯೋದಿರ್ತವೆ, ಅಥವಾ ಏನೋ ಒಂದು ಬೇರೆ ಬೇರೆ ಗ್ರಹಗತಿಗಳು ನೆಟ್ಟ ಕೂತಿರಲ್ಲ, ಪ್ರಾಬ್ಲಮ್ಸ್ ಇರ್ಬೋದು. ಆ ಪ್ರಾಬ್ಲಮ್ಸ್ಗಳ ಮಧ್ಯದಲ್ಲಿ, ಫೈನಾನ್ಷಿಯಲ್ ಕ್ರೈಸಿಸ್ಗಳ ಮಧ್ಯದಲ್ಲಿಯೂ ಕೂಡ ನೀವೊಂದು ಪ್ರಾಮಾಣಿಕವಾದ ಪ್ರಯತ್ನ ನಿಮ್ಮ ಕಡೆಯಿಂದ, ತಪ್ಪು ಎಲ್ಲ ಕಡೆಯಿಂದ ಆಗ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ಲು, ಈಗ ನಂದು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಆನ್ಲೈನ್ ಕನ್ಸಲ್ಟೇಷನ್ಸ್ ಇರ್ತವೆ. ನಮ್ಮದು ಫೇಸ್ಬುಕ್ಕಲ್ಲಿ 1,80,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಯೂಟ್ಯೂಬಲ್ಲಿ 2,70,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲಿ 20,300 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನಾನು ಮೂರರಲ್ಲೂ ಕೂಡ ವೀಡಿಯೋ ಹಾಕ್ತೀನಿ. ಮೂರೂ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ದಿನನಿತ್ಯ ನನ್ನ ವೀಡಿಯೋಸ್ ವ್ಯೂಸು ಎಷ್ಟೋ ಆಗ್ತವೆ. ರೀಲ್ಸ್ಗಳು ಲಕ್ಷಗಟ್ಟಲೆ ಹೋಗ್ತವೆ, ಮಿಲಿಯನ್ನಲ್ಲಿ ಹೋಗ್ತವೆ. ಸೊ ಎಷ್ಟು ಜನರು ನನ್ನ ರೀಲ್ಸು ವೀಡಿಯೋಸ್ ನೋಡ್ತಾರೆ, ಎಷ್ಟು ಜನರು ನನ್ನ ಮೊಬೈಲಿಗೆ ಮೆಸೇಜ್ ಮಾಡಲಿಕ್ಕಿಲ್ಲ, ನೀವು ಲೆಕ್ಕ ಹಾಕ್ಕೊಳ್ಳಿ.
ನನ್ನ ಮೊಬೈಲಿಗೆ ಪ್ರತಿನಿತ್ಯ ಎಷ್ಟು ಸಾವಿರ ಮೆಸೇಜ್ ಬರಲಿಕ್ಕಿಲ್ಲ, ಲೆಕ್ಕ ಮಾಡಿ ನೀವು. ಇಂಥದ್ರಲ್ಲಿ ಏನಾಗುತ್ತೆ, ಕೆಲವು ಸರಿ ನಮ್ಮದು ಆಟೋಮೆಟಿಕ್ ಸಿಸ್ಟಮ್ ಇರುತ್ತೆ. ಇದು ಯಾರಾದರೂ ನಮಗೆ ಹಾಯ್ ಅಂತ ಮೆಸೇಜ್ ಮಾಡಿಬಿಟ್ರೆ ಅವ್ರಿಗೆ ಆಟೋಮೆಟಿಕ್ ಮೆಸೇಜ್ ಹೋಗುತ್ತೆ, ನಮ್ಮ ಫೀ ಇಷ್ಟಿದೆ ಇಷ್ಟಿದೆ ಅಂತೇಳಿ. ಪಾಪ ಮೆಸೇಜ್ ನೋಡಿಬಿಟ್ಟು ದುಡ್ಡು ಹಾಕ್ತಾರೆ. ಕೆಲವು ಸರಿ ಏನಾಗುತ್ತೆ, ದುಡ್ಡು ಹಾಕಿರ್ತಾರೆ, ನಮಗೆ ಹೇಳಿರಲ್ಲ ಅವರು, ಸ್ಕ್ರೀನ್ಶಾಟ್ ಕಳಿಸಿರಲ್ಲ, ಅಥವಾ ಕಳಿಸಿರ್ತಾರೆ, ಸಿಕ್ಕಾಪಟ್ಟೆ ಮೆಸೇಜ್ ಬಂದು ಅವು ಕೆಳಗಡೆ ಹೋಗಿರ್ತವೆ, ನೋಡಿರಲ್ಲ, ಸೊ ಮಿಸ್ ಆಗಿಬಿಡ್ತವೆ. ಸೊ ನನ್ನ ನಾಲೆಜಿಗೆ ಬರದೇ ಇರೋಂಗೆ ಮಿಸ್ ಆಗೋದು ಬೇರೆ, ನನಗೆ ಗೊತ್ತಿದ್ದು ಫ್ರಾಡ್ ಮಾಡೋದು ಬೇರೆ, ಇವೆರಡರಲ್ಲಿ ಅಂತರ ಇದೆ ಮಿತ್ರ. ನನಗೆ ಗೊತ್ತಿಲ್ಲ, ನೋಡಿಲ್ಲ, ಕೆಳಗಡೆ ಹೋಗಿದೆ, ನೀವು ಮತ್ತೆ ರಿಮೈಂಡ್ ಮಾಡಿದಾರೆ ಅಂದರೆ ಮತ್ತೆ ನಾನು, ನೀವು ಒಂದು ವರ್ಷ ಬಿಟ್ಟು ರಿಮೈಂಡ್ ಮಾಡಿದ್ರೆ ನಾನು ಫೋನ್ ಮಾಡ್ತೀನಿ ನಿಮಗೆ ದುಡ್ಡು ಹಾಕಿದರೆ. ಸೊ ಇದು ಏನಿದೆ ಒಂದು ಎಥಿಕ್ಸಲ್ಲಿ ಬರ್ತದೆ. ನಾವು ಬೇಕಂತ ನಿಮ್ಮ ಮೆಸೇಜು ಅಥವಾ ಈ ಥರ ದುಡ್ಡು ತೆಗೆದುಕೊಂಡು ಸರ್ವಿಸ್ ಕೊಡದೇ ಇರೋದು ಬೇಕಂತ ಮಾಡಲ್ಲ, ಹೋಗಿರ್ತದು, ನೆನಪು ಬಂದಿರಲ್ಲ, ಅಥವಾ ಲಕ್ಷಾಂತರ ಮೆಸೇಜ್ ಬರೋದ್ರಿಂದ ಅದು ಕೆಳಗಡೆ ಹೋಗಿರುತ್ತೆ. ಕೆಲವು ಸರಿ ಏನಾಗುತ್ತೆ, ಫಸ್ಟ್ ಸ್ಕ್ರೀನ್ಶಾಟ್ ಹಾಕ್ತಾರೆ, ಆಮೇಲೆ ಏನೋ ಒಂದು ಮೆಸೇಜ್ ಟೈಪ್ ಮಾಡಿರ್ತಾರೆ, ಅದು ಲಾಸ್ಟ್ ಹಾಕಿರೋ ಮೆಸೇಜ್ ಮಾತ್ರ ಡಿಸ್ಪ್ಲೇ ಮಾಡ್ತಾ ಇರ್ತದೆ, ನಮಗೆ ಸ್ಕ್ರೀನ್ಶಾಟ್ ಕಂಡಿರಲ್ಲ. ಹೀಗೆ ತುಂಬ ಮಿಸ್ ಆಗ್ತವೆ. ಕೆಲವಂತೂ ಪಾಪ 3-3 ಸಾವಿರ ರೂಪಾಯಿ ದುಡ್ಡು ಹಾಕಿರ್ತಾರೆ ಮೆಡಿಸಿನ್ ಕಳಿಸಿ ಅಂತ, ಮಿಸ್ ಆಗಿರ್ತವೆ. ಅದು ಒಂದು ವಾರ 15 ದಿನ ಆದರೂ ಅವನೂ ನೆನಪು ಮಾಡಿರೋದಿಲ್ಲ, ನಾವು ನೋಡಿರೋದಿಲ್ಲ. ಸೊ ಆಮೇಲೆ ಏನು ಸರ್ ದುಡ್ಡು ಹಾಕಿದ್ರು ನೀವು ಮಾಡಿಲ್ಲ, ಇಲ್ಲ ನೋಡಿಲ್ಲಪ್ಪ ಕಳಿಸ್ತೀವಿ ಅಂಥವೆಲ್ಲ ಮಿಸ್ ಆಗ್ತಿರ್ತವೆ. ಅದು ಬೇರೆ. ಗೊತ್ತಿದ್ದು ಗೊತ್ತಿದ್ದು ಫ್ರಾಡ್ ಮಾಡೋದಿಲ್ಲ, ಅದು ಏನಿದೆ ಭಾರಿ ಇಂಪಾರ್ಟೆಂಟು. ಆ್ಯಸ್ಟ್ರಾಲಜಿ ನೋಡಿ, ಆ್ಯಸ್ಟ್ರಾಲಜಿ ನೀವು ನಂಬ್ತಿರೋ ಬಿಡ್ತಿರೋ ಮಿತ್ರ, IAS ಆಫೀಸರ್ಗಳು, IPS, film industry stars, producers, politicians, ಇವರಷ್ಟು ಆ್ಯಸ್ಟ್ರಾಲಜಿ ನೋಡೋರೇ ಯಾರೂ ಇಲ್ಲ ಮಿತ್ರ. ನಂಬ್ತಿರೋ ಬಿಡ್ತಿರೋ. ಹೈಲಿ ಎಜುಕೇಟೆಡ್ಡು, ಸಿಕ್ಕಾಪಟ್ಟೆ ದುಡ್ಡಿರೋರು ಆ್ಯಸ್ಟ್ರಾಲಜಿ ಭಾಳ ನಂಬ್ತಾರೆ, ಭಾಳ ನೋಡ್ತಾರೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಪ್ರತಿ ಮಾತು ಮಾತಿಗೂ ಆ್ಯಸ್ಟ್ರಾಲಜಿ ನೋಡ್ತಾರೆ. ಕಾರ್ ಯಾವಾಗ ತೊಗೋಬೇಕು ಅನ್ನೋದು ನೋಡ್ತಾರೆ, ಕಾರ್ ಯಾವ ಕಲರ್ ತೊಗೋಬೇಕು ಅನ್ನೋದು ನೋಡ್ತಾರೆ, ಯಾವ ಕಲರ್ ಚಡ್ಡಿ ಹಾಕ್ಬೇಕು ಅನ್ನೋದು ನೋಡ್ತಾರೆ. ಸೊ ಇವೆಲ್ಲನೂ ಕೂಡ ಪ್ರತಿಯೊಂದೂ ಆ್ಯಸ್ಟ್ರಾಲಜರ್ಗೆ ಭಾಳ ತಲೆ ತಿಂತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ 500 ಕೋಟಿ 1000 ಕೋಟಿ ಆಸ್ತಿ ಮಾಡಿರುವಂಥ ಆ್ಯಸ್ಟ್ರಾಲಜರ್ಸ್ ಇದ್ದಾರೆ. ಕಾರಣ ಏನು? ಇಂಥ ಬೆಪ್ತಕಡಿಗಳಿಂದಲೇ. ನಿಜವಾಗ್ಲೂ 10-10 ಲಕ್ಷದ ಪೂಜೆ ಮಾಡಿಸ್ತಾರೆ ಅಂದ್ರೆ ನೀವು ನಂಬ್ತೀರಾ? 10 ಲಕ್ಷ ತೊಗೊಂಡ್ಬಿಟ್ಟು ಆಯ್ತಪ್ಪ ನೀನು ಈ ಎಲೆಕ್ಷನ್ಗೆ ನಿಲ್ತ್ಕೋ, 100% ಗೆಲ್ತೀಯ, 100% ನೀನು ಗೆಲುವು, ಈ ಪೂಜೆ ಮಾಡಿ ನೀನು ತೊಗೊಂಬ ಎಲ್ಲ ಇವೆಲ್ಲ ಸಾಮಾನು ತೊಗೊಂಬ, ಇದಿಷ್ಟೆಲ್ಲ ಫೀಸ್ ಆಗುತ್ತೆ, ನೀನು ಈ ಪೂಜೆ ಮಾಡು, ಈ ಎಲೆಕ್ಷನ್ ನಿಂತು ನೋಡು.
ಇಂಥವ್ರಿಗೆ ಎಷ್ಟೋ ಜನರಿಗೆ ಹೇಳ್ತಾರೆ. ಪಾಪ ಅವು 10 ಲಕ್ಷ ಖರ್ಚು ಮಾಡಿ ಸಿಕ್ಕಾಪಟ್ಟೆ ದುಡ್ಡಿರ್ತದೆ, ದುಡ್ಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಿಕ್ಕಾಪಟ್ಟೆ ದುಡ್ಡಿರ್ತದೆ. ಅವ್ರು ಹೇಳಿದ ಪೂಜೆನೂ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ, ಏನು ಎಲೆಕ್ಷನ್ನು ಒಂದು ಓಟು ಬೀಳಲ್ಲ ಅದಕ್ಕೆ. ಆದರೂ ಇಂಥವ್ರ ಕಾರಣದಿಂದ ಇಂಥ ಆಸ್ಟ್ರಾಲಜರ್ಸ್. ಸೊ ಅದೇ ಕಾರಣಕ್ಕೆ ನಾನು ದೊಡ್ಡ ದೊಡ್ಡ VIPಸ್ಗಳು ನನಗೆ ಎಷ್ಟು ಆಫರ್ಸ್ ಕೊಡ್ತಾರೆ ಅಂದರೆ ನೀವು ನಂಬ್ತಾರೋ ಬಿಡ್ತೀರೋ ಮಾತ್ರ, ಬಂಗಾರ ಬೆಳ್ಳಿ ಏನು ಬೇಕು ಕೇಳಿ ಸರ್ ನಿಮಗೆ, ಬಟ್ ನಮಗೆ ಈ ಸಮಸ್ಯೆ ಇದೆ, ಇದಕ್ಕೇನಾದರೂ ಪರಿಹಾರ ಇದ್ದರೆ ಹೇಳಿ. Mandya, Hassan, big big shots ಬನ್ನಿ ನೀವು, ಫಾರ್ಚುನರಿಂದ ನಿಮ್ಮ ಕಾಲು ಕೆಳಗೆ ಇರಕ್ಕೆ ಬಿಡೋದಿಲ್ಲ ನಾವು ಅಂತಾರೆ. ಅಂಥ ಆಫರ್ಗಳು. 5 ಸ್ಟಾರು 3 ಸ್ಟಾರಲ್ಲಿ ಹೋಟೆಲ್ ಒಂದಿನ ಇದ್ದೋಗಿ ಸರ್, ಒಂದು 2 ದಿನ ಬನ್ನಿ, ಸಿಕ್ಕಾಪಟ್ಟೆ ಆಫರ್ಸ್. ನಮ್ಮಂಥವ್ರಿಗೆ ಈ ಥರ ಹೇಳ್ತಾರೆ ಅಂದರೆ ಇನ್ನು ದೊಡ್ಡ ದೊಡ್ಡ ಮಂಗ ಮಾಡುವಂಥ ಜ್ಯೋತಿಷಿಗಳಿಗೆ ಯಾವ್ಯಾವ ರೀತಿಯ ಆಫರ್ ಅವ್ರು ಏನೇನು ಅನುಭವಿಸ್ಲಿಕ್ಕೆಲ್ಲ ಲೆಕ್ಕ ಹಾಕ್ಕೊಳ್ಳಿ. ಬಟ್ ಇದು ಯಾವುದು ಕೂಡ ಪ್ರಾಮಾಣಿಕ ವೇದಲ್ಲಿ ಬರೋದಿಲ್ಲ ಮಿತ್ರರೆ. ಯಾಕಂದರೆ ಗ್ರಹಗಳು ಏನು ಫಲ ಕೊಡ್ಬೇಕು ಅದು ಕೊಟ್ಟೆ ಕೊಡ್ತವೆ. ನೀವು ಏನು ತಿಪ್ಪರ್ಲಾಗ ಹಾಕ್ತೀರ ಹಾಕಿ, ಪೂಜೆ ಮಾಡಿ ಹರಳು ಹಾಕ್ಕೊಳ್ಳಿ, ಗ್ರಹದ ಮಹಾದಶ ಬಂತ ಅಂತರ್ದಶ ಬಂತ ಅದು ಕೊಟ್ಟೇ ಕೊಡ್ತದೆ ಫಲ ನಿಮಗೆ, ಪಾಸಿಟಿವ್ ಆರ್ ನೆಗೆಟಿವ್. ನೀವು ಪೂಜೆ ದೇವಸ್ಥಾನಕ್ಕೆ ಹೋಗಿಲ್ಲ, ದೇವರನ್ನೇ ನಮಸ್ಕಾರ ಮಾಡಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಆ ಗ್ರಹದ ಮಹಾದಶ ಅಂತರ್ದಶ ಆ ಪ್ಲೇಸಲ್ಲಿದೆ, ಆ ನಕ್ಷತ್ರದಲ್ಲಿದೆ, ಅದಕ್ಕೆ ಅನುಗುಣವಾಗಿ ಅದು ಫಲ ಕೊಡಬೇಕು ಅಂತ ಬಂತು ಅಂದರೆ ಅದು ಯಾವ ಹರಿಹರ ಬ್ರಹ್ಮನೂ ಕೂಡ ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈವನ್ ದೇವರಿಗೂ ಕೂಡ ಅದರ ಶಕ್ತಿ ಇಲ್ಲ ಅದನ್ನು ತಪ್ಪಿಸೋದು. ಇದು ನೆನ್ಪಿಟ್ಕೊಳ್ಳಿ. ಜೀವನದಲ್ಲಿ ದೇವರಿಗೆ ನಮಸ್ಕಾರ ಮಾಡಿಲ್ಲ ಅಂದರೂ ಕೂಡ your planets will give the results according to that placement. That placement will be decided by the karma and dharma. ನೆನ್ಪಿಟ್ಕೊಳ್ಳಿ. ಸೊ ಇದು ಒನ್ ಆಫ್ the ಅದ್ಭುತವಾದ ಕಾಂಬಿನೇಶನ್ ಕರ್ಮ ಧರ್ಮಾಧಿಪತಿ ಯೋಗ ಏನಿದೆ. ಕೇಂದ್ರದಲ್ಲಾದರೆ ಇನ್ನೂ ಅದ್ಭುತ, ಶುಭಗ್ರಹಗಳೊಂದಿಗೆ ಆದರೆ ಇನ್ನೂ ಅದ್ಭುತ. ಕಂಬಷನ್ ಆಗಿರಬಾರ್ದು, ರಾಹು ಕೇತು ಮಿಕ್ಸಪ್ ಆಗಿರಬಾರ್ದು. One of the best yoga for ಪ್ರಾಮಾಣಿಕತೆಯಿಂದ career, job, profession, business lead ಮಾಡಲಿಕ್ಕೆ. ಈ ಪ್ರಾಮಾಣಿಕತೆ ಇದು ಏನಿದೆ ನಿಮ್ಮನ್ನು ಒಂದು ರೀತಿಯಾದ ಒಂದು ವಿಶೇಷವಾದ ನಿಮ್ಮ ಕೈಯಿಂದ ಕರ್ಮ ಧರ್ಮ ಮಾಡಿಸ್ಬಿಟ್ಟು ಈ ಜನ್ಮದಲ್ಲಾಗಿರ್ಬೋದು, ಮುಂದಿನ ಜನ್ಮದಲ್ಲಾಗಿರ್ಬೋದು, ಅದಕ್ಕೆ ಅನುಗುಣವಾಗಿ ಒಳ್ಳೆಯ ಫಲಗಳು ಸಿಗಲಿಕ್ಕೆ ಶುರು ಮಾಡ್ತವೆ. ಸೊ ಇದು ಏನಿದೆ ಒಂದು ಬ್ರೀಫ್ ಎಕ್ಸಾಂಪಲ್.